Hello friends, welcome to K2M English YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಕ್ಷರಾಭ್ಯಾಸ 7 ಇದನ್ನು ನೋಡೋಣ. ಇದು 1ನೇ ತರಗತಿಯ ಸವಿಕನ್ನಡ ಪುಸ್ತಕ ಪಾಠ 5, ಅದರಲ್ಲಿನ ಅಕ್ಷರಾಭ್ಯಾಸ 7ನ್ನು ನಾವು ಇವತ್ತು ನೋಡೋಣಂತೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ಅಕ್ಷರಾಭ್ಯಾಸ 6 ಇದರ ವಿಸ್ತಾರವಾಗಿ ಇದರ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡಿದ್ದೆ. 1ರಿಂದ 6 ಅಕ್ಷರಾಭ್ಯಾಸ ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಇಲ್ಲಿ ಮೇಲ್ಗಡೆ ಒಂದು ಐ ಐಕಾನ್ ಬರುತ್ತೆ. ಸೊ ಅದನ್ನು ಪ್ರೆಸ್ ಮಾಡಿದರೆ ನಿಮಗೆ ಅದರ ಒಂದು ಪ್ಲೇಲಿಸ್ಟ್ ಸಿಗುತ್ತೆ. 1ರಿಂದ 6ರ ಅಕ್ಷರಾಭ್ಯಾಸದ ಪ್ಲೇಲಿಸ್ಟ್ ಸಿಗುತ್ತೆ. ನೀವು ಅಲ್ಲಿ ಹೋಗಿಬಿಟ್ಟು ಆ ವಿಡಿಯೋಸ್ನ ನೋಡ್ಬೋದು. ಸೊ ಹಾಗಾದರೆ ನಡೀರಿ, ಇವತ್ತಿನ ಅಕ್ಷರಾಭ್ಯಾಸ 7ನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು, ಹಾಗೆ 1ರಿಂದ 10ನೇ ತರಗತಿವರೆಗಿನ ಕನ್ನಡ ಸವಿಕನ್ನಡ ಪುಸ್ತಕದ ಪ್ರಶ್ನೋತ್ತರಗಳು ಅಂದರೆ ನೋಟ್ಸ್ಗಳು ನಿಮಗೆ ಇದೆ ಈ ಚಾನಲಲ್ಲಿ ಲಭ್ಯ ಇರುತ್ತೆ. ಸೊ ಹಾಗಾಗಿಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಮರಿಬೇಡಿ. ಓಕೆ, ಅಕ್ಷರಾಭ್ಯಾಸ 7ರಲ್ಲಿ ಬರುವಂತಹ ಅಕ್ಷರಗಳು ಯಾವುವು ಅಂತ ನೋಡೋಣ. ಐ, ರು, ಣ, ಛ ಮತ್ತು ಓ. ಓಕೆ, ಈ 5 ಅಕ್ಷರಗಳು ಅಕ್ಷರಾಭ್ಯಾಸ 7ರಲ್ಲಿ ಬರ್ತವೆ. ಈ ಅಕ್ಷರಗಳ ಬಗ್ಗೆ ನಾವು ಈಗ ವಿವರವಾಗಿ ನೋಡೋಣ. ಅ, ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಇದೆ. ಆ್ಯಕ್ಚುಲಿ ನೋಡಿ, ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಈಗ ಕಂಡುಹಿಡಬೇಕು. ಓಕೆ, ನೋಡಿ ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ, ಇದನ್ನು ನಾವು ಇವಾಗ ಓದೋಣ. ಐ, ಐ ಐದಳ, I the ಳ, ಐ ಐದಳ. ರು, ರು ಋಷಿ. ಓಕೆ, ಋಷಿಯಿಂದ ಹೆಚ್ಚಾಗಿ ಶಬ್ದಗಳ ರಚನೆ ಆಗುವುದಿಲ್ಲ. ಸೊ ಹಂಗಾಗ್ಬಿಟ್ಟು ಅದವರು ಇಲ್ಲಿ ರು ಚಿತ್ರವನ್ನು ಕೊಟ್ಟಿದ್ದಾರೆ. ರುದಿಂದ ಋಷಿ, ರುದಿಂದ ಋತು ಅಂತ ಬರುತ್ತೆ. ಓಕೆ, ಣ, ಈವನ್ ನದಿಂದ ಕೂಡ ಹೆಚ್ಚಾಗಿ ಶಬ್ದಗಳ ರಚನೆ ಇಲ್ಲ. ಬಟ್ ನಾವು ಈ ಅಕ್ಷರವನ್ನು ನಮ್ಮ ಶಬ್ದಗಳ ಮಧ್ಯದಲ್ಲಿ ಯೂಸ್ ಮಾಡ್ತೀವಿ ಹೆಚ್ಚಾಗಿ. ಸೊ ಹಾಗಾಗ್ಬಿಟ್ಟು ನೋಡಿ ಇಲ್ಲಿ ನ ಇದೆ, ಇಲ್ಲಿ ಫಸ್ಟ್ ಲೆಟರ್ ಏನು ಬಂದಿದೆ, ಕ ಬಂದಿದೆ, ಕಣ ಅಂತ ಬಂದಿದೆ. ಈ ರೀತಿ ಕಣ, ಹಣ, ಪಣ ಅಂತ ಹೇಳ್ಬಿಟ್ಟು ನ ಅಕ್ಷರದಿಂದ ಸ್ಟಾರ್ಟ್ ಆಗೋದಿಲ್ಲ, ಬಟ್ ಅಕ್ಷರಗಳ ಮಧ್ಯದಲ್ಲಿ ಇದು ನ ಬರುತ್ತೆ. ಓಕೆ, ಣ ಕಣ.
ಓ, ಓ ಒಣಮರ, ಓದಿಂದ ಒಣಮರ. ಛ, ಛದಿಂದ ಛತ್ರಿ, ಛದಿಂದ ಛಡಿ ಅಂತ ಬರುತ್ತೆ. ಓಕೆ, ಇವಾಗ ನಾವು ಈ ಅಕ್ಷರಗಳನ್ನು ಓದಿದ್ವಲ್ಲ, ಇವುಗಳನ್ನು ನಾವು ಯಾವ ರೀತಿ ಬರೆಯೋದು ಅಂತ ನೋಡೋಣ. ನೋಡಿ, ಇಲ್ಲಿ ಅಭ್ಯಾಸ ಆ, ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿರಿ ಅಂತ ಇದೆ. ಓಕೆ, ಇದನ್ನು ಯಾವ ರೀತಿ ಬರೆಯೋದು ಅಂತ ನೋಡೋಣ. ನೋಡಿ, ಇಲ್ಲಿ ಇದು ಡಾಟ್ಸ್ ಕೊಟ್ಟಿದ್ದಾರಲ್ಲ, ಆಮೇಲೆ ಡೈರೆಕ್ಷನ್ಸ್ ನೋಡಿ ಈ ಥರ ಕೊಟ್ಟಿದ್ದಾರೆ. ಹಿಂಗೆ ಅದು ಡೈರೆಕ್ಷನ್ಸ್ ಹೆಂಗೆ ಹೋಗಿದೆ ನಾವು ಕೂಡ ಅದೇ ರೀತಿ ನೋಡಿ ಇಲ್ಲಿ ಈ ಥರ ಕೆಳಗೆ ಬಂದಿದೆ ಮತ್ತು ಹೀಗೆ. ಓಕೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇ, I. Okay, I ಐದಳ, I ಐದು, ಐ ಐದಳ. ಓಕೆ, I ಐದಳ. ನೋಡಿ ಇಲ್ಲಿ ಯಾವ ರೀತಿ ಇಲ್ಲಿ ನಾವು ಎಮ್ ಬರಿತೀವಲ್ಲ ಹಾಗೆ ಇಲ್ಲಿ ಕೂಡ ಡಬ್ಲ್ಯೂ ಬರಿಬೇಕು, ಸ್ಮಾಲ್ ಡಬ್ಲ್ಯೂ ಅಂತ ಬರೆದು ಇಲ್ಲಿ ಜಾಯಿಂಟ್ ಮಾಡಬೇಕು. ಓಕೆ, ನೋಡಿ ಇಲ್ಲಿ ಎಮ್, ಸ್ಮಾಲ್ ಎಮ್, ಇಲ್ಲಿ ಡಬ್ಲ್ಯೂ ಬರೆದು ಇಲ್ಲಿ ಜಾಯಿಂಟ್ ಮಾಡಬೇಕು. ಓಕೆ, ಇಲ್ಲಾಂದರೆ ನೋಡಿ ಇಲ್ಲಿ ಕಂಟಿನ್ಯೂಸ್ ಆಗಿ ಈ ರೀತಿ ಬರಿಬೋದು. ಓಕೆ, I ಐದಳ. ಓಕೆ, ಈಗ ರು, ರು ಯಾವ ರೀತಿ ಬರೆಯೋದು ಅಂತ ನೋಡೋಣ. ರು ಋಷಿ. ನೋಡಿ ಇಲ್ಲಿ ಈ ರೀತಿ ರು ಋಷಿ, ರುದಿಂದ ಋತು, ರು ಋಷಿ, ರು ಋತು, ರು ಋಷಿ. ಓಕೆ, ರು ಋಷಿ. ಈ ರೀತಿ ನಾವು ಹೇಳ್ತಾ ಬರೆದರೆ ನಮಗೆ ಅಕ್ಷರಗಳ ಜ್ಞಾನ ಬರುತ್ತೆ. ಓಕೆ, ಆದಷ್ಟು ಹೇಳ್ತಾ ಬರೆಯೋಕ್ಕೆ ಟ್ರೈ ಮಾಡಿ. ರು ಋಷಿ. ಓಕೆ, ನೆಕ್ಸ್ಟ್ ಇವಾಗ ಣ, ಣ ಈ ರೀತಿ. ಓಕೆ, ನೋಡಿ ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಅದನ್ನು ನಾವು ಫಾಲೋ ಮಾಡಿದರೆ ನೋಡಿ ಈ ರೀತಿ. ಣ ಹಣ, ಣ ಕಣ, ಣ ಹಣ, ಣ ಹಣ.
ಓಕೆ, ನೆಕ್ಸ್ಟ್ ಇವಾಗ ಛ ಅಕ್ಷರ. ಛದಿಂದ ಛತ್ರಿ, ಛ ಛತ್ರಿ, ಛ ಛಡಿ, ಛ ಛತ್ರಿ, ಛ ಛಡಿ, ಛ ಛಡಿ, ಛ. ಛ ಛ. ಓಕೆ, ಈಗ ಓ. ಓದಿಂದ ಒಣಮರ, ಓದಿಂದ ಒಂಟೆ, ಓದಿಂದ ಓಟ. ಓಕೆ, ನೋಡಿ ಅಭ್ಯಾಸ 3. ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ ಅಂತ ಇದೆ. ಇದನ್ನು ನಾವೀಗ ವಿತೌಟ್ ಎನಿ ಡೈರೆಕ್ಷನ್ಸ್, ಅಂದರೆ ವಿತೌಟ್ ಎನಿ ಡಾಟ್ಸ್ ಬರೆಯೋಕ್ಕೆ ಪ್ರಾಕ್ಟೀಸ್ ಮಾಡಬೇಕು ಇವಾಗ. ಓಕೆ, ರು, ಣ, ಛ, ಓ. ಓಕೆ, I I I, ರು ರು ರು, ಣ ಣ ಣ, ಛ ಛ ಛ, ಓ ಓ ಓ. ಓಕೆ, ಈಗ ಅಭ್ಯಾಸ. ಇದರಲ್ಲಿ ಮೊದಲನೆಯ ಅಭ್ಯಾಸ ಪದಗಳನ್ನು ಹೇಳಿಸಿ ಮತ್ತು ಬರೆಯಲು ತಿಳಿಸಿ ಅಂತ ಇದೆ. ಓಕೆ, ಇದು ಐದಳ, I the ಳ, ಐದಳ, I the ಳ, I the ಳ, ಋಣ ಋಣ, ಋಣ, ಕಣ ಕಣ ಕಣ, ಬಡವಣ ಬಡವಣ, ಬಡಗಣ, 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 ಛಲ, ಛಲ, ಛಲ. ಓಕೆ, ಇವಾಗ ನೋಡಿ ಇಲ್ಲಿ ಇದೊಂದು ಸ್ವಲ್ಪ ಡಿಫರೆಂಟ್ ಆಗಿದೆ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀವೆಲ್ಲರೂ ತುಂಬಾ ಇಷ್ಟಪಡ್ತೀರಾ ಈ ಪ್ರಶ್ನೆಯನ್ನು. ನೋಡಿ ಇಲ್ಲಿ ಆ ಕೊಟ್ಟಿರುವ ಅಕ್ಷರಗಳ ಸಹಾಯದಿಂದ ಮಾದರಿಯಂತೆ ಸಾಧ್ಯವಾದಷ್ಟು ಪದಗಳನ್ನು ರಚಿಸಲು ತಿಳಿಸಿ. ನೋಡಿ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವೊಂದು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಈ ಅಕ್ಷರಗಳನ್ನು ನಾವು ಯೂಸ್ ಮಾಡಿಕೊಂಡು ಒಂಥರ ಪಝಲ್ ಥರ ಇದು. ಓಕೆ, ಇದನ್ನು ನಾವು ನೋಡಿ ಇಲ್ಲಿ 8 ಶಬ್ದಗಳ ರಚನೆಯನ್ನು ನಾವು ಮಾಡಬೇಕು. ನೋಡಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ದ ರ, ದರ. ಓಕೆ, ಇದು ಒಂದು ಶಬ್ದ. ಓಕೆ, the ರ, ದರ. ನೋಡಿ ಇಲ್ಲಿ ಅ ರ ಸ, ಅರಸ. ಅ ರ ಸ, ಅರಸ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಕ ಣ ಜ, ಕಣಜ. ಕ ಣ ಜ, ಕಣಜ. ಓಕೆ, ಮ ರ ಣ, ಮರಣ. ಓಕೆ, ಮ ರ ಣ, ಮರಣ. ಆಮೇಲೆ ನೋಡಿ ಇಲ್ಲಿ ದ ವ ಸ. ಆಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ದ ವ ಸ, ದವಸ. ಓಕೆ, ದವಸ ಅಂದರೆ ಧಾನ್ಯಗಳು, ದವಸ ಧಾನ್ಯಗಳು ಅಂತ ಹೇಳ್ತೀವಲ್ಲ, ದವಸ. ಮತ್ತು ನೋಡಿ ಇನ್ನೊಂದು ಏನು ಮಾಡ್ಬೋದು ಅಂದರೆ ದ ಸ ರ, ದಸರಾ. ಓಕೆ, ದಸರಾ ಇದು ಒಂದು ಫೆಸ್ಟಿವಲ್, ದಸರಾ. ವ ಮ ಸ ಣ. ನೆಕ್ಸ್ಟ್ ನೋಡಿ ಇಲ್ಲಿ ಮ ಸ ಣ, ಮಸಣ. ಓಕೆ, ಮ ಸ ಣ. ಓಕೆ, ಮುಂದೆ ಮತ್ತೆ ಏನು ಮಾಡ್ಬೋದು?
ಜ ಕ ಣ ಜಕಣ, ಜಕಣ. ಓಕೆ, ನೋಡಿ ಇಲ್ಲಿ ಈ ರೀತಿ ನಾವು 8 ಶಬ್ದಗಳನ್ನು ನಾವು ರಚನೆ ಮಾಡಿದ್ದೀವಿ. ಓಕೆ, ಈಗ ಈ ಕೊಟ್ಟಿರುವ ಪದಗಳನ್ನು ನಕಲು ಮಾಡಿಸಿ ಓದಿಸಿ ಅಂತ ಇದೆ. ಓಕೆ, ಇದನ್ನು ನಾವು just as it is copy ಮಾಡಬೇಕು. ಋಣ, ಋಣ, ಮಣ, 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 ಋತ, ಋತ, ಛಲ, ಛಲ. ನೆಕ್ಸ್ಟ್ ಇಲ್ಲಿ ಕಣ, ಕಣ, ಒಣ, ಒಣ, ಹಣ, ಹಣ. ಓಕೆ, ಇಲ್ಲಿ ಬಣ. ಓಕೆ, ಅಭ್ಯಾಸ ಇ, ಕೊಟ್ಟಿರುವ ಸರಳ ವಾಕ್ಯಗಳನ್ನು ಓದಿಸಿ ಅಂತ ಇದೆ. ಜಸ್ಟ್ ಇದನ್ನು ಆ್ಯಸ್ it is read ಮಾಡಬೇಕು. ಕೊಟ್ಟಿರುವ ಸರಳ ವಾಕ್ಯಗಳನ್ನು ಓದಿಸಿ. ಓಕೆ, ಅ ವ ಳ ಅವಳ ಸರ, ಅವಳ ಸರ, ಅವಳ ಅವಳ ಸರ, ಹವಳದ ಸರ, ಹವಳದ ಸರ, ತರ ತರದ ಹವಳದ ಸರ. ಓಕೆ, ತರ ತರದ ಹವಳದ ಸರ. ಅವನ ಪಟ, ಅವನ ಪಟ, ತರತರದ ಪಟ, ತರತರದ ಪಟ, ಬಹಳ ಅಗಲ. ಓಕೆ, ಈ ರೀತಿ ನಾವು ಅಕ್ಷರಗಳನ್ನು ಜಾಯಿಂಟ್ ಮಾಡ್ತಾ, ಅಂದರೆ ಅಕ್ಷರಗಳನ್ನು ನಾವು ರಚನೆ, ಅಕ್ಷರಗಳನ್ನು ಯೂಸ್ ಮಾಡಿಕೊಂಡು ಶಬ್ದಗಳ ರಚನೆಯನ್ನು ಮಾಡಬೇಕು. ಓಕೆ, ನೋಡಿ ಇಲ್ಲಿ ಇದು ಕೂಡ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಅಭ್ಯಾಸ. ಉ ಅಕ್ಷರದ ಮನೆಯಿಂದ ಎರಡೆರಡು ಅಕ್ಷರಗಳನ್ನು ಆಯ್ದು ಮಾದರಿಯಂತೆ ಪದಗಳನ್ನು ಮಾಡಿಸಿ ಅಂತ ಇದೆ. ಓಕೆ, ನೋಡಿ, ಇಲ್ಲಿ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ಅವರು. ಗಜ, ಜನ, ನರ, ರಜ, ಜಪ, ಪಟ. ಓಕೆ, ನೋಡಿ ಇಲ್ಲಿ ನಾವು ಗಮನ ಕೊಡಬೇಕಾಗಿರೋದು ಏನು ಅಂದರೆ ಗ ಮತ್ತು ಜ ಇದೆ. ಗಜ ಅಂತ ಇದೆ, ಇಲ್ಲಿ ಏನಿದೆ ಜ, ಕೊನೆಯ ಅಕ್ಷರ ಜ ಅಂತ ಬಂದಿದೆ. ಈ ಜ ಅಕ್ಷರದಿಂದ ಸ್ಟಾರ್ಟ್ ಆಗುವಂತಹ ಒಂದು ಅಕ್ಷರನ ಮಾಡಬೇಕು. ನೋಡಿ, ನ ನ ಬಂದಿದೆ, ಇಲ್ಲಿ ಮೊದಲನೇ ಅಕ್ಷರ ನ, ಇಲ್ಲಿ ಕೊನೆಯ ಅಕ್ಷರ ರ, ಇಲ್ಲಿ ಮೊದಲನೆಯ ಅಕ್ಷರ ರ. ಈ ರೀತಿ ಇಲ್ಲಿ ಕೊನೆಯ ಅಕ್ಷರ ಏನು ಬರುತ್ತೋ ಅದೇ ಅಕ್ಷರದಿಂದ ಒಂದು ಶಬ್ದವನ್ನು ರಚನೆಯನ್ನು ಮಾಡಬೇಕು.
ಸೊ ಹಾಗಾದರೆ ನಾವು ಈಗ ಶಬ್ದಗಳ ರಚನೆಯನ್ನು ಇಲ್ಲಿ ನಾನು ಆಲ್ರೆಡಿ ಬರೆದಿದ್ದೀನಿ, ನಿಮಗೆ ಹೇಳ್ತೀನಿ ಯಾವುದಾದ್ರು ವರ್ಡ್ಸ್ ಅಂತ, ಶಬ್ದಗಳು ಅಂತ. ಮೊದಲನೆಯ ಶಬ್ದ ನಾನು ರ ಮತ್ತು ಸ, ರಸ, ರಸ ಅಂತ ತೊಗೊಂಡಿದ್ದೀನಿ. ಇಲ್ಲಿ ಕೊನೆಯ ಅಕ್ಷರ ಸ ಅಂತ ಬಂದಿದೆ, ಸೊ ಅದಕ್ಕಾಗಿ ಸಮ, ಸಮ ಅಂತ ತೊಗೊಂಡಿದ್ದೀನಿ. ಮ, ಮಗ, ಗ, ಗಜ, ಜ, ಜಲ, ಲ, ಲವ, ವ, ವನ, ನ, ನಯ, ಯ, ಯಮ, ಮ, ಮನ, ನ, ನಕ, ಕ, ಕರ. ಓಕೆ, ಈ ರೀತಿ ನಾನು ಕೊನೆಯ ಅಕ್ಷರ ತಗೊಂಡು ಮತ್ತೆ ಒಂದು ಶಬ್ದವನ್ನು ರಚನೆ ಮಾಡಿದ್ದೀನಿ. ನೀವು ಇದನ್ನೇ ಕೂಡ ಬರಿಬೋದು, ಅಥವಾ ನಿಮಗೆ ಮತ್ತೆ ಬೇರೆ ಏನಾದರೂ ನಿಮಗೆ ಇರುತ್ತೆ, ಬೇರೆ ರೀತಿ ನೀವು ಬರಿತೀನಿ ಅಂದರೆ ನೀವು ನಿಮ್ಮ ಸ್ವಂತ ಬರಿಬಹುದು. ಸೊ ಇಲ್ಲಿಗೆ ನಮ್ಮ ಅಧ್ಯಾಯ Aksharabhayasa 7, ಓಕೆ, Aksharabhayasa 7 ಇದು ಮುಕ್ತಾಯವಾಗಿದೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಸವಿಗನ್ನಡ ಬುಕ್ಕಿನ ನೋಟ್ಸ್ಗಳಿಗಾಗಿ ಎಲ್ಲ ತರಗತಿಯ 1ರಿಂದ 10ನೇ ತರಗತಿವರೆಗೆ ನಮ್ಮ ಚಾನಲ್ನಲ್ಲಿ ನೋಟ್ಸ್ ಅವೈಲೇಬಲ್ ಇದೆ. ನೀವು ಅದನ್ನು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಪ್ಲೇಲಿಸ್ಟ್ಗೆ ಹೋದರೆ ನಿಮಗೆ ಎಲ್ಲನೂ ಸಿಗುತ್ತೆ. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು Aksharabhayasa 8 ನೋಡೋಣ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.